Davanagere ಜಿಲ್ಲೆಯಲ್ಲಿ ವ್ಯವಸ್ಥಿತವಾಗಿ ಹಿಂದೂ ಧರ್ಮವನ್ನು ಹತ್ತಿಕ್ಕುವ ಕೆಲಸ ನಡೆಯುತ್ತಿದ್ದು, ಇದರ ಹಿಂದೆ ಕಾಣದ ಕೈಗಳು ಕೆಲಸ ಮಾಡುತ್ತಿವೆ ಎಂದು ಮಾಜಿ ದೂಡ ಅಧ್ಯಕ್ಷ ರಾಜನಹಳ್ಳಿ ಶಿವಕುಮಾರ್ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಾವಣಗೆರೆಯ ಮಟ್ಟಿಕಲ್ನಲ್ಲಿ ಗಣೇಶೋತ್ಸವದ ಹಿನ್ನೆಲೆಯಲ್ಲಿ ಅಫ್ಜಲ್ ಖಾನ್ನನ್ನ ಶಿವಾಜಿ ಮಹಾರಾಜರು ವಧೆ ಮಾಡುವಂತಹ ಪೋಸ್ಟರ್ ಹಾಕಲಾಗಿತ್ತು. ಈ ಬಗ್ಗೆ ಯಾವುದೇ ಸಮಾಜದ ಯಾವುದೇ ಮುಖಂಡರು ದೂರು ನೀಡದಿದ್ದರೂ ಪೊಲೀಸ್ ಇಲಾಖೆ ತಾನೇ ಮುಂದೆ ಬಂದು ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ ಎಂದು ಆಕ್ರೋಶ ಹೊರಹಾಕಿದರು. davanagere ಪೊಲೀಸ್ ಇಲಾಖೆ ಹಿಂದೂ ಹಬ್ಬಗಳನ್ನು ಹತ್ತಿಕ್ಕುವ ಕೆಲಸ ಮಾಡುತ್ತಿದ್ದು, ಅನ್ಯ ಧರ್ಮದವರಿಗೆ ಅವಕಾಶ ಮಾಡುವ ಮೂಲಕ ನಮ್ಮ ಧರ್ಮಗಳ ಹಬ್ಬಕ್ಕೆ ನಿಷೇಧ ಹೇರುತ್ತಿದ್ದು ಇದ್ಯಾವ ನ್ಯಾಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. davanagere ನಗರದಲ್ಲಿ ಅನಧಿಕೃತ ಬ್ಯಾನರ್ಗಳು ಸಾಕಷ್ಟಿದ್ದು, ಇವುಗಳ ತೆರವಿಗೆ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮುಂದಾಗಬೇಕು. ಇಲ್ಲವಾದಲ್ಲಿ ಇದರ ವಿರುದ್ಧ ಹೋರಾಟ ನಡೆಸಲಾಗುವುದು. ಅಲ್ಲದೆ ಅಫ್ಜಲ್ ಖಾನ್ನನ್ನ ಶಿವಾಜಿ ಮಹಾರಾಜರು ವಧೆ ಮಾಡುವಂತಹ ಪೋಸ್ಟರ್ ಅನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡುವ ಎಚ್ಚರಿಕೆ ನೀಡಿದ್ದಾರೆ.
ಛತ್ರಪತಿ ಶಿವಾಜಿ ಮಹಾರಾಜರ ಅಭಿಮಾನಿಗಳಿಗೆ ಒಂದು ಆಘಾತವಾಗಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇಲ್ಲಿನ ಪೊಲೀಸ್ ಇಲಾಖೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಛತ್ರಪತಿ ಶಿವಾಜಿ ಮಹಾರಾಜರ ಭಾವಚಿತ್ರ ಇರತಕ್ಕಂಥ ಫ್ಲೆಕ್ಸನ್ನು ವೀರ ಸಾವರ್ಕರ್ ಬಳಗದಿಂದ ಏನು ಗಣಪತಿ ಆಚರಣೆ ಸಂದರ್ಭದಲ್ಲಿ ಹಾಕಿದ್ರು, ನಮ್ಮ ಧಾರ್ಮಿಕ ಆಚರಣೆ ಸಂದರ್ಭದಲ್ಲಿ ಅದು ವಿವಾದಿತ, ಅದು ಕೋಮು ಪ್ರಚೋದನೆ ಅಂತಂದು ಹೇಳಿರೋಂಥದ್ದನ್ನು ನಾವು ಖಂಡಿಸ್ತಾ ಇದ್ದೀವಿ. ಅವರು ತೆರವುಗೊಳಿಸಿದ್ದನ್ನು ಸಹಿತ ನಾವು ಖಂಡಿಸ್ತಾ ಇದ್ದೀವಿ. ಛತ್ರಪತಿ ಶಿವಾಜಿ ಮಹಾರಾಜರು ಅಫ್ಜಲ್ ಖಾನನನ್ನ ವಧೆ ಮಾಡಿದ್ದು ವಿವಾದಿತ ಅಲ್ಲ, ಇತಿಹಾಸ ಅದು. ಅದು ಪ್ರಚೋದನೆ ಅಲ್ಲ, ಪ್ರೇರಣೆ ನಮಗೆಲ್ಲರಿಗೂ. ಇವತ್ತು ಇವೇನು ಭಾವಚಿತ್ರ ಇದಾವೆ, ಈ ಭಾವಚಿತ್ರಗಳು ನಿರ್ಜೀವ ಪೇಪರ್ಗಳಲ್ಲ ಇವು, ಅಥವಾ ನಿರ್ಜೀವ ವಸ್ತುಗಳಲ್ಲ. ಇದರಲ್ಲಿ ನಮ್ಮ ಧರ್ಮದ, ಶೌರ್ಯದ, ನಮ್ಮ ಪರಂಪರೆಯ ಭಾವನೆ ಅಡಗಿದೆ. ಇವತ್ತು ಮುಂದಿನ ನಮ್ಮ ಪೀಳಿಗೆಗೆ ನಮ್ಮ ಹಿರಿಯರು ಮಾಡಿದಂಥ ಹೋರಾಟಗಳನ್ನು ತಿಳಿಸ್ತಕ್ಕಂಥ ಭಾವನೆ ಇರತಕ್ಕಂಥ ಮೂರ್ತಿಗಳಿರ್ಬೋದು, ಭಾವಚಿತ್ರಗಳಿರ್ಬೋದು, ಇವೆಲ್ಲವನ್ನು ಇತಿಹಾಸಕ್ಕೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲಿಯವರೆಗೂ ಇತಿಹಾಸವನ್ನ ಮುಚ್ಚಿಡ್ತಾ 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 ಬಂದರು. ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಜನಗಳಲ್ಲಿ ಗೊಂದಲ ಸೃಷ್ಟಿಯಾಗೋ ರೀತಿ ಈ ಫೋಟೋ ನೋಡಿ ಇದೇನೋ ವಿವಾದ, ಇದೇನೋ ಪ್ರಚೋದನೆ, ಕೋಮು ಪ್ರಚೋದನೆ ರೀತಿಯಲ್ಲಿ ಪೊಲೀಸ್ ಇಲಾಖೆ ಹೇಳಿಕೆ ಕೊಟ್ಟಿದ್ದು ಶುದ್ಧ ತಪ್ಪು. ನಡೆದಂತ ನಿಜವಾದ ಇತಿಹಾಸ davanagere ಜನಕ್ಕೆ ತಿಳಿಲಿ ಅನ್ನೋದಕ್ಕೆ ಒಂದಿಷ್ಟು ಆ ಘಟನೆಯನ್ನ ನಿಮ್ಮ ಮುಖಾಂತರ davanagere ಜನಕ್ಕೆ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಏನು ಈ ದೇಶದಲ್ಲಿ ಮುಸಲ್ಮಾನರ ದಬ್ಬಾಳಿಕೆ, ದೌರ್ಜನ್ಯ, ಅತ್ಯಾಚಾರ, ಮಾರಣ ಹೋಮಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಹಿಂದೂಗಳು ಮೇಲೆ ಆಗ್ತಕ್ಕಂಥ ದಾಳಿಗಳನ್ನ ಕಂಡು ಯಾರೂ ಸಹಾಯಕರಿಲ್ಲದಂಥ ಸಂದರ್ಭದಲ್ಲಿ, ಹಿಂದೂಗಳ ರೋದನೆ ಮುಗಿಲು ಮುಟ್ಟಿದಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಇಲಾಖೆ ಕಾನೂನು ಬಾಹಿರವಾಗಿ ಈ ರೀತಿಯ ಫ್ಲೆಕ್ಸ್ ಅನ್ನ ತೆಗೆಸ್ತಕ್ಕಂಥ ಕೆಲಸ ಮಾಡೈತೆ. ಇವತ್ತು ನಮ್ಮ ದೇಶದ ಪರಂಪರೆಯನ್ನ, ನಮ್ಮ ದೇಶದ ಇತಿಹಾಸವನ್ನ ನಾವು ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸ್ತಾ ಇದ್ರೆ ಯಾರು ತಿಳಿಸ್ತಾರೆ? ಈ ರೀತಿಯ ಹೋರಾಟ ಮಾಡಿ ಇದನ್ನ ಹಾಕಿದ್ರೆ ಯಾರಿಗೆ ನೋವಾಗ್ತದೆ? ಹೌದು, ಇಡೀ ಜನ ಖುಷಿ ಪಡ್ತಕ್ಕಂಥ ವಿಚಾರ ಇದು. ಇವತ್ತು ನಮ್ಮ ಶೌರ್ಯದ ಪ್ರತೀಕ ಇದು. ಹಾಗಾಗಿ ನಮ್ಮ ಪ್ರಹ್ಲಾದ್ ಜೋಶಿ ಅವರು ಸಹಿತ ತಮ್ಮ ಫೇಸ್ಬುಕ್ನಲ್ಲಿ ಈ ಫೋಟೋವನ್ನು ಹಾಕಿ ದಾವಣಗೆರೆಯ ವಿಷಯವನ್ನು ಖಂಡಿಸಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು, ಕೇಂದ್ರ ಮಂತ್ರಿಗಳು. ಅದೇ ರೀತಿ ನಮ್ಮೆಲ್ಲ ಯುವಕರು ನಮ್ಮೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಫೇಸ್ಬುಕ್ಕಲ್ಲಿ ಈ ಫೋಟೋವನ್ನು ಹಾಕ್ತೀವಿ. ಮಹಾರಾಜರ ಇತಿಹಾಸವನ್ನು ಹೇಳೋದ್ರ ಮುಖಾಂತರ ಏನು ಪೊಲೀಸ್ ಇಲಾಖೆ ಇದನ್ನು ವಿವಾದಿತ ಅಂತ ಹೇಳೈತಿ, ಇದು ಪ್ರಚೋದನೆ ಅಂತಂದು ಹೇಳೈತೆ, ಇದು ಪ್ರೇರಣೆ, ವಿವಾದಿತ ಅಲ್ಲ ಅನ್ನೋ ವಿಷಯವನ್ನು ಭಾಳ ಸ್ಪಷ್ಟವಾಗಿ ಅವರಿಗೆ ನಾವು ತಿಳಿಸ್ಲಿಕ್ಕೆ. ಪೊಲೀಸ್ ಇಲಾಖೆ ವಿತೌಟ್ ಪರ್ಮಿಷನ್ ನೀವು ಹಾಕಿದಿರಿ ಛತ್ರಪತಿ ಶಿವಾಜಿ ಮಹಾರಾಜರ ಫೋಟೋ, ನಮ್ದು ಅದ್ರ ಬಗ್ಗೆ ವಿರೋಧ ಐತಿ, ಅದಕ್ಕೆ ತೆಗಿಸ್ತಿದೀವಿ ಅಂತ ಹೇಳಿದ್ರಲ್ಲ. ಇವತ್ತು ಮಾಗನಹಳ್ಳಿ ರೋಡಲ್ಲಿ ಏನು ರಿಂಗ್ ರಸ್ತೆ ಇದೆ, ಆ ರಿಂಗ್ ರಸ್ತೆಗೆ ಅನಧಿಕೃತವಾಗಿ ಟಿಪ್ಪು ಸರ್ಕಲ್ ಅಂತಂದು ಟಿಪ್ಪು ಫೋಟೋ ಹಾಕ್ಯಂದ್ರಲ್ಲ, ಪೊಲೀಸ್ ಇಲಾಖೆಗೆ ಕಣ್ಣಾಗ ಏನೈತೆ? ಅದು ಕಣ್ಣು ಕಾಣ್ತಿಲ್ವಾ ನಿಮಗೆ? ಯಾಕೆ ಇದನ್ನು ತೆಗ್ಸಿಲ್ಲ ಇಲ್ಲಿ ಮಟ್ಟ ನೀವು? ಮತಾಂಧ, ಧರ್ಮದ್ರೋಹಿ, ಹಿಂದೂಗಳ ಮಾರಣವು ಮಾಡಿದಂಥ ಒಬ್ಬ ದೇಶದ್ರೋಹಿಯ ಫೋಟೋವನ್ನು ಬಿಟ್ಟರು ಸಹಿತ ಯಾವುದೇ ಅನುಮತಿ ಇಲ್ದಲೆ ಇದನ್ನು ಸುಂಬಿಟ್ಟು ಇವತ್ತು ಶಿವಾಜಿ ಫ್ಲೆಕ್ಸ್ ನೀವು ತೆಗಿಯಕ್ಕೆ ಬರ್ತೀರಿ ಅಂದರೆ ಇದರಿಂದ ಯಾರ ಕೈ ಇದೆ? ಹಿಂದೂ ಧರ್ಮವನ್ನು ಹತ್ತಿಕ್ಕುವಂಥ ಕೆಲಸವನ್ನು ಪೊಲೀಸ್ ಇಲಾಖೆಯ ಮುಖಾಂತರ ಕಾಣದ ಕೈಗಳು ಮಾಡಿಸ್ತಾ ಇದ್ದಾವೋ, ಅಥವಾ ಯಾರಾದರೂ ಶಿವಾಜಿ ಮಹಾರಾಜರ ಫೋಟೋವನ್ನು ತೆಗಿಲಿಕ್ಕೆ ದೂರು ಕೊಟ್ಟಿದ್ರೆ ಚರ್ಚೆಗೆ ಬರಲಿ ಅವ್ರು. ಮಹಾರಾಜರದು ಏನು ಇತಿಹಾಸ ಅನ್ನೋದ್ರ ಬಗ್ಗೆ ನಾವು ಅವ್ರಿಗೆ ತಿಳಿಸಿ ಹೇಳ್ತೀವಿ. ಈ ರೀತಿ ಗಣಪತಿ ಹಬ್ಬದಾಗ ಅವ್ರು ಕಲ್ತು ತೋರ್ತಾರೆ ಅಂದ್ರೆ ಮತಾಂಧ್ರಿಗೆ ನೀವು ಪ್ರಚೋದನೆ ಕೊಡ್ತದ್ರಿ, ಅವರನ್ನು ಬಂಧಿಸ್ಬೇಕು ಅಥವಾ ಗಣಪತಿ ಮೆರವಣಿಗೆ ನಿಷೇಧ ಮಾಡ್ಬೇಕಲ್ಲಿ. ಇದನ್ನ ಹಾಕಿಬಿಟ್ರೆ ಮತಾಂಧ್ರಿಗೆ ನೋವಾಗುತ್ತೆ. ಯಾರೋ ದೇಶಭಕ್ತರಿದ್ದಾರೆ ಅವರೆಲ್ಲರೂ ಸಹಿತ ಇದನ್ನು ಸ್ವಾಗತ ಮಾಡಬೇಕು.